ಜನತೆಗೆ 15 ದಿವಸಗಳಿಂದ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜವಾಬ್ದಾರಿ ವಹಿಸ್ಕೊಳ್ಳೋದ್ರಿಂದ 15 ದಿವಸಗಳಿಂದ ಒಂದು ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಅದರಲ್ಲಿ ಮಧ್ಯೆ 2 ದಿವಸ 3 ದಿವಸ ಬಂದು ಮದುವೆಗಳು ಮುಗಿಸ್ಕೊಂಡು ಹೋದೆ. ಅದರಿಂದ ಶಾಸಕರು ಅವೈಲೇಬಲ್ ಇರಲಿಲ್ಲ. ಇವತ್ತಿಂದ ಕಂಟಿನ್ಯೂ ಆಗಿ ಶಾಸಕರು ಅವೈಲೇಬಲ್ ಇರ್ತಾರೆ. ಸೊ ಮಾಧ್ಯಮ ಮೂಲಕ ಒಂದು ಕೇಳ್ಕೋದೆ ಅಂದರೆ, ನಾಳೆ ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೋಲಾರ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ ಮೊಟ್ಟ ಮೊದಲ ಬಾರಿಗೆ ಸಚಿವರಾದ ಮೇಲೆ. ನಾಳೆ 9 ಗಂಟೆಗೆ ಬಂಗಾರಪೇಟೆ ಸರ್ಕಲಲ್ಲಿ ಅವ್ರಿಗೊಂದು ಅದ್ದೂರಿ ಸ್ವಾಗತ ಮತ್ತು ಸನ್ಮಾನವನ್ನು ಇಟ್ಕೊಂಡಿದ್ವಿ. ದಯವಿಟ್ಟು ಒಂದು ದಿವಸ ಟೈಮ್ ಇರೋದ್ರಿಂದ ಯಾರಿಗೂ ನೇರ ಬಂದು ಹೇಳೋಕ್ಕಾಗ್ತಾ ಇಲ್ಲ, ಮಾಧ್ಯಮ ಮುಖಾಂತರವಾಗಿ ಕೇಳ್ಕೊತಾ ಇದ್ದೀನಿ. ಸಹಸ್ರಾರು ಸಂಖ್ಯೆಯಲ್ಲಿ ಕುಮಾರಣ್ಣ ಅಭಿಮಾನಿ ಸಂಘ ಮತ್ತು JDS ಸಂಘ ಸದಸ್ಯರು ಸಹಸ್ರಾರು ಸಂಖ್ಯೆಯಲ್ಲಿ ನಾಳೆ ವಾಲಂಟಿಯರ್ ಆಗಿ ನಾಳೆ ಕೋಲಾರ ಬಂಗಾರಪೇಟೆ ಸರ್ಕಲ್ ದಯವಿಟ್ಟು ನಾಳೆ 9 ಗಂಟೆಗೆ ತಮ್ಮೆಲ್ಲ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಅವರಿಗೆ ಗೊತ್ತಿಲ್ಲ ಏನು ನಾಳೆ ಒಂದು ಖಾಸಗಿ ಕಾರ್ಯಕ್ರಮ ಮತ್ತು ಬೆಂಬಲ್ ಏನು ಹೋರಾಟ ಇಟ್ಕೊಂಡಿದ್ದಾರೆ, ಆ ಹೋರಾಟಕ್ಕೆ ಅವ್ರ ಹತ್ರ ಇದು ಮಾಡೋಕ್ಕೆ ಸಚಿವರು ಬರ್ತಾ ಇದ್ದಾರೆ. ಸೊ ಅದರಿಂದ ನಾಳೆ ನಾವೆಲ್ಲ ಏನು ನಮ್ಮ JDS ಬಂಧುಗಳು ಮತ್ತು JDS ಫ್ಯಾಮಿಲಿಯವರು ದಯವಿಟ್ಟು ಬರಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಚನ್ನಪಟ್ಟಣ ಚುನಾವಣೆ ಬ್ಯುಸಿ ಇದ್ರಿ.
ಬೃಹತ್ ತರ್ತಕ್ಕಂಥ ಭಾರವನ್ನು ನನ್ನ ಮೇಲೆ ವಹಿಸಿದ್ರು. ಸೊ ನಾನು ಎತ್ಕೊಳ್ಳಾರ್ತಕ್ಕಂಥ ಭಾರವನ್ನು ವಹಿಸಿದ್ರು. ಸುಮಾರು ಬರೀ 38,000 ಓಟ್ ಇರ್ತಕ್ಕಂಥ ಒಂದು ಅಕ್ಕೂರು ಜಿಲ್ಲಾ ಪಂಚಾಯಿತಿ ಹೋಬಳಿಯನ್ನು ನನ್ನ ಹ್ಯಾಂಡ್ ಓವರ್ ಮಾಡಿದರು, ಉಸ್ತುವಾರಿನ ವಹಿಸಿದ್ರು. ನನಗೆ ಒಂದು ಸಬಾರ್ಡಿನೇಟರ್ ಆಗಿ ಪ್ರತಿ ಪಂಚಾಯತಿಗೆ ಒಬ್ಬ ಶಾಸಕರು ನೇಮಿಸ್ಕೊಂಡಿದ್ದೆ. ಸೊ ಒಂದು ಏನು ನಮ್ಮ ಬಾಣಗಳ ಒಂದು ಪಂಚಾಯತಿಗೆ ನಮ್ಮ MP Mallesh Babu ಅವರು, ಏನು ಸುಳ್ಳೇರಿ ಗ್ರಾಮ ಪಂಚಾಯತಿಗೆ ನಮ್ಮ ಶರಣಕೂರು ಕಂದಕೂರು ಶಾಸಕರು, ಮತ್ತು ಅಕ್ಕೂರು ಪಂಚಾಯತಿಗೆ ಬಂದು ನಮ್ಮ ಅನೂರು MLA ಅವರು, ಹಾಗೂ ನಮ್ಮ ಮಂಡ್ಯ ರಾಮಚಂದ್ರ ಅವರು, ಹಾಗೂ ನಮ್ಮ ಏನು ಸೂರಜ್ ನಾಯಕರು, ಮತ್ತು ವಿಶೇಷವಾಗಿ ಏನು ಬಾಣಗಳ ಪಂಚಾಯತಿಗೆ ನಮ್ಮ ತಿಗಳ ಜನಾಂಗ ನಾಯಕರಾಗಿರ್ತಕ್ಕಂಥ ಒಂದು ಡೈನಾಮಿಕ್ ಆಗಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಊಡಿ ವಿಜಯ್ ಅವರು ನನ್ನ ಟೀಮ್ ಆಗಿ ಕೊಟ್ಟಿದ್ದರು. ನಾವು 15 ದಿವಸಗಳಿಂದ ಅಲ್ಲೇ ಉಳಿದು ಅಲ್ಲೇ ಇದ್ದು ಅವ್ರ ಮನೇಲೇ ಊಟ ಮಾಡಿಕೊಂಡು ತಿಂಡಿ ಮಾಡ್ಕೊಂಡು ಅಲ್ಲೇ ಮಲಗಿ ಒಂದು ಕ್ಷೇತ್ರವನ್ನು ಹೋರಾಟ ಮಾಡಿ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ಎಲೆಕ್ಷನ್ ಮುಗಿಸಿದ್ವಿ. I hope ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಖಂಡಿತವಾಗ್ಲೂ ನಮ್ಮ ಅಕ್ಕೂರು ಜಿಲ್ಲಾ ಪಂಚಾಯತಿಯಲ್ಲಿ ಇಡೀ ಚನ್ನಪಟ್ಟಣಕ್ಕಿಂತ ಎಲ್ಲಿ ಪಂಚಾಯತಿಗೆ ಹೈಯೆಸ್ಟ್ ಕೊಡ್ತಾರೆ ನಂಬಿಕೆ ನಮಗಿದೆ. ಅಷ್ಟು ವರ್ಕ್ ಮಾಡಿ ಬಂದಿದ್ದೀವಿ. ಬಹುಶಃ ನಮ್ಮ ಎಲೆಕ್ಷನ್ ಕೂಡ ಆ ಥರ ಮಾಡಿಲ್ಲ, ಈ ಥರ ಎಲೆಕ್ಷನ್ ಮಾಡಿ ಬಂದಿದ್ದೀವಿ. ಬಹುಶಃ ಮತದಾನ ಪ್ರಭುಗಳು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆದ್ದೇ ಗೆಲ್ಲಿಸ್ತಾರೆ ಅನ್ನೋ ಒಂದು ಭರವಸೆ ಮೂಡಿದೆ. ಫ್ರಾಂಕ್ಲಿ 2 ದಿವಸಗಳಿದ್ದಂಗೆ ಕೂಡ ನಮಗೆ ವಿಜಯ ಪತಾಕೆ ನಮಗೆ ವಾಲಿರ್ಲಿಲ್ಲ. ಸೊ ನೆಕ್ ಟು ನೆಕ್ಟಲ್ಲಿ ಹೋಗ್ತಾ ಇತ್ತು. ಒಂದು ದೊಡ್ಡ ಮಟ್ಟಕ್ಕೆ ಒಂದು ಪ್ರಯತ್ನವನ್ನು ಜನ ಮಾಡಿದ್ದಾರೆ. ಈ ಸರಿ 2 ಸಾರಿ ಸೋತಿರ್ತಕ್ಕಂಥ ವ್ಯಕ್ತಿಗೆ ಯುವ ಒಂದು ಪ್ರತಿಭೆಗೆ ಕೊಡಬೇಕು, ಇದು ಭರವಸೆ ಬೆಳಕು, ಇದನ್ನು ಬೆಳೆಸಲೇಬೇಕು ಅನ್ನೋದನ್ನು ನಮಗೆ ಮೂಡಿಸಿದ್ದಾರೆ. ಖಂಡಿತವಾಗಿ ನಿನ್ನೆ ಕೂಡ ನಾನು ಅವರು ಹತಾಶ ಮಾತುಗಳು ಕಂಡಾಗ ಎಲ್ಲೋ ಒಂದು ಕಡೆ ಸರ್ವೆ ರಿಪೋರ್ಟಲ್ಲಿ ಅವರಿಗೆ ಮೈನಸ್ ಕಾಣ್ತಾ ಇದೆ ಅಂತ ನನಗೂ ನಿನ್ನೆ ಅನಿಸಿದೆ. ಖಂಡಿತವಾಗ್ಲೂ ನಮ್ಮ ಕಷ್ಟಕ್ಕಂತೂ ಪ್ರತಿಫಲ ಸಿಕ್ಕೇ ಸಿಗ್ತದೆ.
ಸರ್, ಎಲ್ಲೋ ಒಂದು ಕಡೆ ದೇವೇಗೌಡ ಫ್ಯಾಮಿಲಿ ಒಬ್ಬ ಸಚಿವರಾಗಿರುವಂಥವ್ರು.
ಸಮೂಹನ ಬಂದಿಳಿದ್ರು, ಚಲನಚಿತ್ರ ರಂಗದವರು, ನಟರು, ಮಿನಿಸ್ಟರ್ಗಳು ಏನು ಹೊಡೆದಾಕ್ಬಿಟ್ವಿ ಅಂತ ಬಂದಿಟ್ರು. ಹೈಯೆಸ್ಟ್ ಮೆಜಾರಿಟಿಯಿಂದ ಕುಮಾರಸ್ವಾಮಿ ಗೆದ್ದಿಲ್ವೇ? ಬಹುಶಃ ಇದು ಕೂಡ ಹಂಗೆ ಆಗ್ತದೆ. ಈಗ ಯಾರ ಹಣೆ ಬರ್ದಲ್ಲಿ ಯಾರು ಬರ್ದಿದ್ರೆ ರಾಜಕಾರಣ ಬಂದ್ರೆ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ, ಅದಲ್ವ? ಯಾರೇ ಸರ್ಕಾರ ಬಂದರೂ ಕಿತ್ಕೊಳ್ಳೋಕ್ಕಾಗಲ್ಲ, ಅಂದರೆ ಹಣೆ ಬರ್ನ ಕಿತ್ಕೊಳ್ಳೋಕ್ಕಾಗಲ್ಲ. ಬಹುಶಃ ಇದೇ ಕೂಡ ನಿಖಿಲ್ ಕುಮಾರ್ಗೂ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಸರ್, ಕಾಂಗ್ರೆಸ್
ಮತ್ತು ಹಸುವಿದ್ದವ್ರಿಗೆ ಸರ್ಕಾರ ಬಂದ್ರೂ, ಭಾರತ ಸರ್ಕಾರ ಬಂದ್ರೂ, WTC ಬಂದ್ರೂ ಏನೂ ಮಾಡೋಕ್ಕಾಗಲ್ಲ. ಹಸುವಿದೆ ನಮಗೆ, ನಮ್ಗೆ ಅವಶ್ಯಕತೆ ಇದೆ. ಅವಶ್ಯಕತೆ ಬಂದಾಗ ನಿಜವಾಗ್ಲೂ ನಾನು ಇತಿಹಾಸದಲ್ಲಿ ಅಂತ JDS ಸದಸ್ಯನ ಕಾರ್ಯಕರ್ತ ಲೀಡರ್ ನೋಡಿ ಇಡೀ ಕರ್ನಾಟಕ ರಾಜ್ಯದ ಮೂಲ ಮೂಲಗಳಿಂದನೂ ವಾಲಂಟಿಯರ್ ಬಂದಿದ್ರು. ಇದು ಹಸಿವು ಅಂತ ಕಾಣ್ತಾರೆ. ನಮಗೆ ಇದು ಬೇಕಿತ್ತು, ಈ ಒಂದು ಎಲೆಕ್ಷನ್ ನಮ್ಗೆ ಬೇಕಿತ್ತು ಅಂತದೆ. ಆ ಜವಾಬ್ದಾರಿ ಕೊಟ್ಟಿದ್ರು ಸರ್. ಬಹುಶಃ ಮುಳಬಾಗಿಲು ಶಾಸಕರ ಒಂದು ಗರ್ವವನ್ನು ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಜವಾಬ್ದಾರಿಯನ್ನ ಸಂಪೂರ್ಣ ಮುಗಿಸಿದ್ದೀನಿ ಸರ್.
ಸರ್, ಚನ್ನಪಟ್ಟಣದಲ್ಲಿ JDS ಗೆಲ್ಲಬೇಕಾದ್ರೆ ಜಮೀರ್ ಅಹಮದ್ ಅವ್ರ ಕಾರಣ ಅಂತ.
ಸೊ ಮೇ ಬಿ ನನಗೆ ಗೊತ್ತಿಲ್ಲ, ಅದು ಮುಂದಿನ ದಿವಸದಲ್ಲಿ ಹೇಗೆ ಅನ್ನೋದು ಗೊತ್ತಿಲ್ಲ.
ಸರ್, ಅವಣಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದರು ಒಂದು ಕಾರ್ಯಕ್ರಮ ಅಲ್ಲಿ ಹೇಳಿ
ಗೆಲ್ಲಬೇಕು ಅನ್ನೋ ಒಂದು ಹಬಲ, ಒಂದು ಏನಿದು ಬೇಕಿತ್ತು ನಮಗೆ, ಗೆದ್ದೇ ಗೆಲ್ತಾರೆ, ನನಗಂತೂ ಆ ಭರವಸೆ ಇದೆ. ಬಟ್ ನಾನು ಎಷ್ಟು ನನ್ನ ತಂಡ ವರ್ಕ್ ಮಾಡಿದ್ವಿ, ಬಹುಶಃ ಆ ಕ್ರೆಡಿಟ್ ನನ್ನ ಟೋಟಲ್ ನನ್ನ ತಂಡಕ್ಕೆ ಹೋಗುತ್ತೆ. ನಾನು ನನ್ನ ಅಕ್ಕೂರು ಜಿಲ್ಲಾ ಪಂಚಾಯತ್ ಎಲ್ಲ ಶಾಸಕರಿಗೂ ಹೋಗುತ್ತೆ ಅನ್ನೋ ಇದು ನನಗಿದೆ. ಆಮೇಲೆ ಇಬ್ಬರು ಕೂರ್ತೀವಿ ಅನ್ನೋ ವಿಶ್ವಾಸ ನನಗಿದೆ, ಒಂದು ನಂಬಿಕೆ ಕೂಡ ನನಗಿದೆ. ತುಂಬ ಚೆನ್ನಾಗಿತ್ತು ಸರ್ ಎಲೆಕ್ಷನ್, ಟಾಪ್. ನಾನು ಇಂಥ ಎಲೆಕ್ಷನ್ ಮಾಡಿಲ್ಲ, ಬಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಎಲೆಕ್ಷನ್.
ನಿಮ್ಮ ಮುಳಬಾಗಿಲಿನ ಬಹುತೇಕ ಮುಖಂಡರು ಬಂದು ನಿಮ್ಮ ಜೊತೆ ಸಾಥ್ ನೀಡಿದ್ರು, ಅದ್ರ ಬಗ್ಗೆ.
ಅದ್ರ ಬಗ್ಗೆ ಏನು ಹೇಳ್ತಾರೆ
ಎಲ್ಲ ನನ್ನ ಮುಳಬಾಗಿಲಿನ ಕೆಲವು ಎಲ್ಲ ಲೀಡರ್ಸು ಬಂದು ಒಂದು ಕ್ಯಾನ್ವಾಸಲ್ಲಿ ಭಾಗವಹಿಸಿದ್ರು. ತುಂಬ ಖುಷಿ ಆಯ್ತು ನನಗೆ, ನಂಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ನಂಗೆ ಬೇಜಾರಿತ್ತು, ಅಯ್ಯೋ ಕ್ಷೇತ್ರಕ್ಕೆ 8 ದಿವಸ ಹೋಗಿಲ್ಲಪ್ಪ, ಏನು ಮಾಡ್ಕೊಂತಾರೆ ಅಂತ. ಅವರೇ ಬಂದಿದ್ರು, ಎಲ್ಲ ಲೀಡರ್ಸು ಎಲ್ಲ ಬಂದಿದ್ರು, ಎಲ್ಲ ರೀತಿ ಹೆಲ್ಪ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ನನಗೆ ಅದೊಂಥರ ಎಲ್ಲೋ ಒಂಥರ ಮಾರಲ್ ಸಪೋರ್ಟ್ ಸಿಕ್ಕಂಗೆ ಆಯಿತು.
ಸರ್?
ಸೊ ವಿರಾಜ್, ನಾನು ಎಕ್ಸ್ಪೆಕ್ಟ್ ಮಾಡೋದೊಂದೇ ಸರ್, ಮಾರಲ್ ಸಪೋರ್ಟ್. ಸರ್ಕಾರ ಇಲ್ಲ ಸರ್, ನಿಮ್ಮ ಮಾರಲ್ ಸಪೋರ್ಟ್ ಬೇಕು. ಖಂಡಿತವಾಗ್ಲೂ ಮಾರಲ್ ಸಪೋರ್ಟ್ ಇದ್ರೆ ಇನ್ನಷ್ಟು ನಾವು ಬೆಳಿತೀವಿ.
ಸರ್, ರಾಜ್ಯೋತ್ಸವ ಮುಂದೂಡಿಕೆ ಆಗಿದೆ.
ಕೆಲವು ಸಿಂಗರ್ಸ್ ಅಮೆರಿಕದಲ್ಲಿ ಪ್ರೋಗ್ರಾಮ್ ಇರೋದ್ರಿಂದ ಮತ್ತು 17ನೇ ತಾರೀಕು ಮಳೆ 80% ಇರೋದ್ರಿಂದ ಅದು ರದ್ದು ಮಾಡಿದ್ವಿ. 30ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಮುಂದುವರಿಸಿದ್ವಿ, ಅಂದರೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ವಿ. 30ನೇ ತಾರೀಕು ನಾವು ಅನ್ಕೊಂಡಿದ್ದಕ್ಕಿಂತ ಜೋರ್ ಮಟ್ಟದಲ್ಲಿ ರಾಜ್ಯೋತ್ಸವನ ಮಾಡ್ತಾ ಇದೀವಿ. ತಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ತೀನಿ. ಓಕೆ, ಕೇಳ್ತೀನಿ.
ಸರ್, ಮೂರು ಕ್ಷೇತ್ರದ ಉಪಚುನಾವಣೆ ಅಷ್ಟು ನಿಮ್ಮ ಪಕ್ಷಕ್ಕೆ ಎಷ್ಟು ಬರುತ್ತೆ?
ಬಹುಶಃ ಗುಸುಗುಸು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಬೆಳಗ್ಗೆ ಮಾಧ್ಯಮದ ಮಾತನ್ನ ಹೇಳಕ್ ಬಿಡ್ತೀನಿ. 3ಕ್ಕೆ 3 ಮುಕ್ಕರಿಸೋ ಚಾನ್ಸಸ್ ಇದೆ ಕಾಂಗ್ರೆಸ್ಗೆ ಅಂತ ಹವಾಮಾನ ವರದಿ ಗೊತ್ತಾಗ್ತದೆ. 3ಕ್ಕೆ 3 ಮುಕ್ಕರಿಸೋ ಒಂದು ಚಾನ್ಸಸ್ ಇದೆ.
ಸರ್ವೆ ರಿಪೋರ್ಟೇ 3-4 ಸರ್ವೆಗಳಲ್ಲಿ ಆಗಿದೆ.
ನಾನು ಅನ್ನೋ ದುರಹಂಕಾರದಲ್ಲಿ ಯಾರು ಮೆರೀತಾರೆ, ನಾನಾಗಿರ್ಬೋದು, ನೀನಾಗಿರ್ಬೋದು, ಯಾರೇ ಆಗಿರ್ಬೋದು ಕೂಡ, ನಾನು ಅಂದವ್ರು ಯಾರು ಇತಿಹಾಸದಲ್ಲಿ ಬೆಳೆದಿಲ್ಲ. ತ್ರೇತಾಯುಗದಿಂದ ದ್ವಾಪರಯುಗದಿಂದ ತಗೊಳ್ರಿ, ಈ ಕಲಿಯುಗ ಕೂಡ ಅಷ್ಟೇ. ನಾನು ಅಂದವ್ರಿಗೆ ಯಾರು ಭವಿಷ್ಯ ಬೆಳೆದಿಲ್ಲ. ಭವಿಷ್ಯ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸಚಿವರು ಆಡ್ತಾ ಇರ್ತಕ್ಕಂಥ ಒಂದು ಏನು ಅವರೊಂದು ಇದು ನೋಡ್ಬಿಟ್ರೆ ಅಯ್ಯಪ್ಪ ಈ ರಾಜಕಾರಣ ಬೇಡ ಅನ್ಸ್ತದೆ. ಆ ಮಟ್ಟಕ್ಕೆ ನಾನು ಅನ್ನೋ ಮಟ್ಟಕ್ಕೆ ನಡೀತಾ ಇದೆ. ಅದು ಹೇಳ್ತೇನೆ. ಇತ್ತೀಚೆಗೆ ಆ ಜಮೀರ್ ಏನಾಗಿದೆ ಅಂತಾನೂ ಗೊತ್ತಿಲ್ಲ. ಅಂತಾನೆ, ಅದು ನಂಗೆ ಗೊತ್ತಿಲ್ಲ. ಮರ್ರ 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 ಅಂತಾನೆ, ನಂಗೆ ಗೊತ್ತಿಲ್ಲ ಅದು ಏನಕ್ಕೆ, ಅದು ಯಾವ ದೇವ್ರ ಮೇಲೆ ಬಂದಾಗ ಆಡಿಸ್ತಾನಂತ ಗೊತ್ತಿಲ್ಲ. So this is not good way, because ನೀವೊಬ್ಬ ಒಂದು ಜನಾಂಗದ ಮಾಡಲ್ ಲೀಡರ್, ರೋಲ್ ಮಾಡಲ್ ಲೀಡರ್ನು ಜಮೀರ್ ಅಹಮದ್ ಖಾನ್ ಅವರು ಒಂದು ಜನಾಂಗದ ರೋಲ್ ಮಾಡಲ್. ನಿಮ್ಮನ್ನ ಸಾಕಷ್ಟು ಜನ ಗಮನಿಸ್ತಾ ಇರ್ತಾರೆ, ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ. ಬಹುಶಃ ನಿಮ್ಮನ್ನ, ನಿಮ್ಮ ಹೋಗ್ತಕ್ಕಂಥ ನಡತೆ, ನಿಮ್ಮ ಬಾಯಿ, ನಿಮ್ಮ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತಾ ಇದೆ, ವ್ಯಕ್ತಿ ತೋರಿಸ್ತದೆ. ಬಹುಶಃ ಸರ್ ಈ ಮಾತನ್ನ ಬಹುಶಃ ಎಲ್ಲಾದ್ರೂ ಬೇರೆ ಒಂದು ಕಂಟ್ರಿದಲ್ಲಿ ಹೇಳಿದ್ರೆ ಇಷ್ಟೊತ್ತಿಗೆ ಅವ್ರು ಜೈಲಲ್ಲಿ ಇರ್ತಾ ಇದ್ರು. ನಮ್ಮ ಒಂದು ಈ ಪದ್ಧತಿ ಹಂಗಿದೆ, ನಮ್ಮೊಂದು ಪದ್ಧತಿ ಹಂಗಿದೆ. ನೋಡ್ಬೇಕು ಮುಂದೆ ಎಲ್ಲೋಗಿ ನಿಲ್ಲುತ್ತೆ ಅನ್ನೋದನ್ನ ನೋಡ್ಬೇಕು. ನಾವು ಕೂಡ ಇನ್ಮೇಲೆ ತಯಾರಾಗ್ಬೇಕು ಅನ್ಕೊಂಡಿದ್ವಿ. ಯಾಕಂದ್ರೆ ಹಿಂಗೆ ಕೂತ್ಕೊಂಡಿದ್ರೆ ಖಂಡಿತವಾಗ್ಲಾಗಲ್ಲ, ನಾವು ಕೂಡ ತಯಾರಾಗ್ಬೇಕು ಅನ್ಕೊಂಡಿದೀವಿ. ಒಬ್ಬ ಮನುಷ್ಯನ ಬಗ್ಗೆ ಅಷ್ಟು ಕೀಳುವಾಗಿ ಮಾತಾಡೋದು ಅದು ಅಸಭ್ಯ. ಅದು ಕಾಂಗ್ರೆಸ್ ಸಚಿವರೇ ಶಾಸಕರೇ ಹೇಳ್ತಾ ಇದ್ದಾರೆ. ಅದೊಂದು ದಂಡು ದಂಡೆ ದೆಹಲಿಗೆ ಹೋಗ್ತಾ ಇದ್ದೇವೆ, ಇವರಿಂದ ಇಡೀ ಕಾಂಗ್ರೆಸ್ ಪಕ್ಷ ಹಾಳಾಗ್ತಾ ಇದೆ ಅಂತ, ಡ್ಯಾಮೇಜ್ ಆಗ್ತಾ ಇದೆ ಅಂತ, ಅದಲ್ವಾ? ಸ್ವಲ್ಪ ನಾನು ಅನ್ನೋ ಇದರಿಂದ ಮೆರಿತಾ ಇದ್ದಾರೆ.
ಸರ್, ಹಿಂದೂ ರುದ್ರಭೂಮಿ 5 ಎಕರೆ ವಕ್ಫ್ ಬೋರ್ಡ್ಗಾಗಿದೆ ಮುಳಬಾಗಲಲ್ಲಿ.
ಮುಂದಿನ ದಿವಸಗಳಲ್ಲಿ, ಕೆಲವೇ ದಿವಸಗಳಲ್ಲಿ, ನಾಳೆ ಅಥವಾ ನಾಳಿದ್ದು, ನಾನು ಮತ್ತು ನಮ್ಮ ಸಂಸದರು ಮತ್ತು ನಮ್ಮ ಶಾಸಕರು ಏನು ಮುಳಬಾಗಿಲಲ್ಲಿ ವಕ್ಫ್ ಬೋರ್ಡ್ ಯಾವ ಜಾಗ ಹೋಗಿದೆ, ಕೋಲಾರ ದೊಡ್ಡಪೇಟೆನೂ ಹೊರಟಾಗಿದೆ, ಇನ್ಯಾವುದಕ್ಕೆ ಇದು ಅದಲ್ವಾ? ಕೋಲಾರ ದೊಡ್ಡಪೇಟೆ ಇದು ವಕ್ಫ್ ಬೋರ್ಡ್ ತೋರಿಸ್ತಾ ಇದೆ, ದೊಡ್ಡಪೇಟೆ ಅದ್ರ ದಾಖಲೆ ಸಮೇತವಾಗಿ ನಾವು ಸ್ಟೇಟ್ ಲೆವೆಲ್ ಒಂದು ಮೀಡಿಯಾ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದ್ವಿ ನಾಳೆ ಅಥವಾ ನಾಳಿದ್ದು. ನಿಮ್ಮನ್ನು ಕೂಡ ಕರೀತೀವಿ. ಕುಲಂಕುಷ ಮಾತಾಡಿ, ಇದು ಶಾರ್ಟ್, ಓಕೆನಾ? ಜಾಸ್ತಿ ಕುಲಂಕುಷ ಮಾತಾಡೋದು ಒಂದು ಇದಿದೆ, ಅದು ನಾನು ಮಾತಾಡಿ ಬಂದ ದಿವಸ ನಾನು ಮಾತಾಡ್ತೇನೆ. Thank you.